ಹೇಳಿರ್ಬೇಕು ಅಂತ ಹೇಳಿ. ಅಸಲಿ ವಿಚಾರ ಏನು, ಅವತ್ತು ಏನ್ ಭಾಷಣ ಮಾಡಿದ್ರು ಅಂತ ಹೇಳ್ತಾ ಹೋಗ್ತೀನಿ ಕೇಳಿ. ಅವತ್ತು ನರೇಂದ್ರ ಮೋದಿ ಅವರು ಮಾಡಿದಂತ ಭಾಷಣ ಏನಪ್ಪಾ ಅಂದ್ರೆ, ದೇಶದಲ್ಲಿರುವಂತ ಭ್ರಷ್ಟರು ವಿದೇಶದಲ್ಲಿ ಹಣವನ್ನ ಸಂಗ್ರಹಿಸಿಟ್ಟಿದ್ದಾರೆ ಅಂತ ಇಡೀ ಜಗತ್ತೇ ಹೇಳ್ತಾ ಇದೆ. ವಿದೇಶದಲ್ಲಿರುವ ಬ್ಯಾಂಕ್ಗಳಲ್ಲಿ ಕಪ್ಪು ಹಣ ಜಮೆ ಆಗಿದೆ. ಹೀಗೆ ಕದ್ದಿರುವ ಹಣ ನಮ್ಮ ದೇಶಕ್ಕೆ ವಾಪಸ್ ಬರಬೇಕೋ ಇಲ್ವೋ ಅನ್ನೋದನ್ನ ಕನ್ಕೇರ್ನಲ್ಲಿರುವಂತ ನನ್ನ ಸಹೋದರ ಸಹೋದರಿಯರೇ ನೀವೇ ಹೇಳಿ. ಆ ಕಪ್ಪು ಹಣ ವಾಪಸ್ ಬರಬೇಕೋ ಬೇಡವೋ? ಈ ರೀತಿ ಮೋಸಗಾರರಿಂದ ಆ ಹಣವನ್ನ ವಾಪಸ್ ಪಡಿಬೇಕಲ್ವೇ? ಈ ಹಣದಲ್ಲಿ ಸಾರ್ವಜನಿಕರಿಗೆ ಹಕ್ಕು ಇದೆಯಲ್ವೇ? ಸಾರ್ವಜನಿಕರ ಹಿತಕ್ಕಾಗಿ ಈ ಹಣವನ್ನ ವಿನಿಯೋಗ ಮಾಡ್ಬೇಕಲ್ವೇ? ವಿದೇಶದಲ್ಲಿ ಈ ಮೋಸಗಾರರು ಇಟ್ಟಿರುವ ಹಣವನ್ನ ವಾಪಸ್ ತಂದ್ರೆ, ಸ್ಪಷ್ಟವಾಗಿ ಕೇಳ್ಕೊಳ್ಳಿ, ನಾನು ಇನ್ನೊಮ್ಮೆ- ಇನ್ನೊಮ್ಮೆ ರಿಪೀಟ್ ಮಾಡ್ತೀನಿ, ವಿದೇಶದಲ್ಲಿ ಈ ಮೋಸಗಾರರು ಇಟ್ಟಿರುವ ಹಣವನ್ನ ವಾಪಸ್ ತಂದ್ರೆ ದೇಶದಲ್ಲಿರುವ ಪ್ರತಿಯೊಬ್ಬ ಬಡ ಭಾರತೀಯನಿಗೂ ಪುಕ್ಸಟೆ ಹದಿನೈದರಿಂದ ಇಪ್ಪತ್ತು ಲಕ್ಷ ಸಿಕ್ಕಿದಂತಾಗುತ್ತೆ. ಅಷ್ಟೊಂದು ದುಡ್ಡು ಅಲ್ಲಿ.